ಕಾಡು ಮಣ್ಣು, ದನದ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಕೊಕ್ಕೋ ಫೀಟು ಮತ್ತು ಡೆತ್ ಅನಿಮಲ್ ಸಾಯಿಲ್. ಈಗ ಆಕಸ್ಮಿಕವಾಗಿ ನಮ್ಮಲ್ಲಿ ದನಗಳು ಸಾಯುತ್ತೆ. ಆ ದನಗಳನ್ನ ತಂದ್ಬಿಟ್ಟು ನಾವು ಒಂದು ಗುಂಡಿ ತೆಗೆದು ಅಡಿಗಡೆ ಕಾಡು ಮಣ್ಣು ಹಾಕ್ಬಿಟ್ಟು ದನನ ಮಲಗಿಸಿ ಅದ್ರ ಮೇಲೆ ಕಾಡು ಮಣ್ಣು ಹಾಕಿ ಕೊಕ್ಕೋ ಫೀಟ್ ಹಾಕಿ ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಆರು ತಿಂಗಳು ಬಿಟ್ಟು ಅದನ್ನು ರೀಓಪನ್ ಮಾಡಿಬಿಟ್ಟು ಅದನ್ನು ನಾನು ಈ ಗೊಬ್ಬರಕ್ಕೆ ಕಳಿಸ್ತೀನಿ. ಈಗ ನಮಸ್ಕಾರ, ನಾನು ನಿಮ್ಮ ಉದಯ್ ಕುಮಾರ್, ಹೊನಲು ಆರ್ಗ್ಯಾನಿಕ್, ಚಿಕ್ಕಮಗಳೂರು ತಾಲೂಕು, ಶಿರ್ವಾಸೆ ಗ್ರಾಮ. ಇಲ್ಲಿ ನಾನು ಇದು ಒಂದು ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು, ನಮ್ಮ ಸ್ನೇಹಿತರ ವಿಡಿಯೋದಲ್ಲಿ ನಾನು ನಿಮಗೆ ಜೀವಾಮೃತ ಮತ್ತು ಸ್ಲರಿದ ವಿಡಿಯೋ ಕಳಿಸಿದ್ದೆ. ಈಗ ಅದೇ ಘನರೂಪದ ನಾನು ಗೊಬ್ಬರನ ಯಾವ ಥರ ತಯಾರು ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇದೇ ನನ್ನ ಸಣ್ಣ ಕುಟೀರ ಗೊಬ್ಬರದ್ದು. ಇಲ್ಲಿ ಬಂದ್ಬಿಟ್ಟು ನಮ್ಮದು ದನಿನ ಗೊಬ್ಬರ ಹಳೇದು ಸ್ಟಾಕ್ ಇಟ್ಟಿರ್ತೀವಿ. ಇದು ಆಲ್ರೆಡಿ ಈಗ ಗೊಬ್ಬರ ರೆಡಿಯಾಗಿದೆ. ಇದು ಈ ಗೊಬ್ಬರದಲ್ಲಿ ನಾನು ಏನು ಮಾಡ್ತೀನಿ ಅಂತೇಳಿದರೆ ಒಂದು ವಿಶೇಷವಾಗಿ ಕಾಡು ಮಣ್ಣು, ದನದ ಗೊಬ್ಬರ, ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಕೊಕ್ಕೋ ಫೀಟು ಮತ್ತು ಡೆತ್ ಅನಿಮಲ್ ಸಾಯಿಲ್. ಈಗ ಆಕಸ್ಮಿಕವಾಗಿ ನಮ್ಮಲ್ಲಿ ದನಗಳು ಸಾಯುತ್ತೆ. ಆ ದನಗಳನ್ನ ತಂದ್ಬಿಟ್ಟು ನಾವು ಒಂದು ಗುಂಡಿ ತೆಗೆದು ಅಡಿಗಡೆ ಕಾಡು ಮಣ್ಣು ಹಾಕ್ಬಿಟ್ಟು ದನನ ಮಲಗಿಸಿ ಅದ್ರ ಮೇಲೆ ಕಾಡು ಮಣ್ಣು ಹಾಕಿ ಕೊಕ್ಕೋ ಫೀಟ್ ಹಾಕಿ ಅದಕ್ಕೇನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಆರು ತಿಂಗಳು ಬಿಟ್ಟು ಅದನ್ನು ರೀಓಪನ್ ಮಾಡಿಬಿಟ್ಟು ಅದನ್ನು ನಾನು ಈ ಗೊಬ್ಬರಕ್ಕೆ ಕಳಿಸ್ತೀನಿ. ಈ ಗೊಬ್ಬರ ಕಳಿಸಿದಾಗ ನಿಮಗೇನಾಗುತ್ತೆ, ಇದರಲ್ಲಿ ಎಲ್ಲ ಥರದ್ದು ಮಿಕ್ಸ್ ಮಣ್ಣಿನ ರೂಪಕ್ಕೆ ಬರುತ್ತೆ ಗೊಬ್ಬರ. ಇದು ಪ್ಯೂರಾಗಿ.
ಇದೆ
ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ನಿಮಗೆ ಯಾವುದೇ ಗೊಬ್ಬರ ನಿಮಗೆ ಕಣ್ಣಿಗೆ ಕಾಣ್ತಾ ಇರುತ್ತೆ, ಇಲ್ಲಿ ಹಿಂಗೆ ಹಿಡಿದ್ಬಿಟ್ರೆ ನಿಮಗೆ ಅಷ್ಟು ಕ್ಲೀನಾಗಿ ಪುಡಿ ಪುಡಿ ಆಗುತ್ತೆ, ಮಣ್ಣಿನ ರೂಪಕ್ಕೆ ಬಂದ್ಬಿಡುತ್ತೆ ಇದು ಗೊಬ್ಬರ. ಇದರ ಎಲ್ಲ ಥರದಲ್ಲೂ ಮಿಕ್ಸಿಟ್ಟು ಹಗುರವಾಗಿರುತ್ತೆ ಈ ಗೊಬ್ಬರ. ಇದು ನೀವು ಕಾಳು ಮೆಣಸಿಗೆಲ್ಲ ಇಲ್ಲ ಐದೈದು ಕೆ ಜಿ ಹಾಕ್ತಾರೆ, ಅಡಿಕೆಗೆ ಐದೈದು ಕೆ ಜಿ ಹಾಕ್ತಾರೆ. ಇದು ನೋಡಿ ಒಂದೊಂದು ಸಣ್ಣ ಸಣ್ಣ ಕಲ್ಲು ಬರುತ್ತೆ. ಯಾಕೆ ಅಂತ ಹೇಳಿದರೆ ನಾವು ಡೈರೆಕ್ಟಾಗಿ ದನಿನ ಗೊಬ್ಬರನ ತಂದಿದ್ದನ್ನು ಅದನ್ನು ನಾವು ಫಿಲ್ಟ್ರ್ ಮಾಡಲ್ಲ, ಡೈರೆಕ್ಟಾಗಿ ಇದಕ್ಕೆ ಹಾಕ್ಬಿಡ್ತೀವಿ ದನಿನ ಗೊಬ್ಬರ. ನೋಡಿ ಅಲ್ಲಿ ಕುರಿ ಗೊಬ್ಬರ ಇದೆ, ಈಗ ನಾಳೆ ಸ್ಟಾಕ್ ಬರುತ್ತೆ, ಸ್ವಲ್ಪ ಇದೆ, ಈಗ ನಾಳೆಯಿಂದ ಸ್ಟಾಕ್ ಬರುತ್ತೆ. ಕುರಿ ಗೊಬ್ಬರ ಇದೆ. ಈಗ ಆಲ್ರೆಡಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಬಿಟ್ಟಿದ್ದೀವಿ. ಮಿಕ್ಸ್ ಮಾಡಿದ ಗೊಬ್ಬರನ ನೀವು ಫುಲ್ಲು ನಾವು ಇದನ್ನು ನೋಡಿ, ಇದು ನರ್ಸರಿಗೆ ಇದೇ ಗೊಬ್ಬರನ ಉಪಯೋಗಿಸೋದು. ಆ ಗೊಬ್ಬರ ಉಪಯೋಗಿಸಿದಾಗ ಅದರಲ್ಲಿ ಡಸ್ಟ್ ಬರುತ್ತೆ ಅಂತ ಬಿಟ್ಟು ನಾವು ಈ ಥರ ಮಾಡ್ತೀವಿ ಗೊಬ್ಬರನ. ಅದನ್ನು ಇದೇ ಗೊಬ್ಬರನ ಫಿಲ್ಟ್ರ್ ಮಾಡಿದರೆ ನಿಮಗೆ ಇಷ್ಟು ಕ್ಲೀನಾಗಿ ಹುಡಿ ಹುಡಿಯಾಗಿ ನಿಮಗೆಲ್ಲ ಥರದ್ದು ಮಿಕ್ಸಾಗಿ ಈ ಥರ ಬಂದ್ಬಿಡುತ್ತೆ ಗಿಡದ.
ಸರ್, ಅದೇನು ಅದೇ ಪ್ರೊಸೆಸ್ ಏನು ಸರ್ ಅದು ಆ ಥರ ಮಾಡ್ತಿದ್ದೀರಲ್ಲ?
ಇದು ಬಂದ್ಬಿಟ್ಟು ನಮಗೆ ಕಾಫಿ ಗಿಡಕ್ಕೆ ಕಾಳು ಮೆಣಸಿಗೆ ಕೋನ್ ಸಿಸ್ಟಮು. ನಮ್ಮಲ್ಲಿ ಇಲ್ಲಿ ಮಳೆ ಜಾಸ್ತಿ ಇದೆ. ಮಳೆ ಜಾಸ್ತಿ ಇದ್ದಾಗ ಏನಾಗುತ್ತೆ, ಶೀತ ಜಾಸ್ತಿ ಆದಾಗ ನಿಮಗೆ ಕಾಳು ಮೆಣಸನ್ನು ನಾವು ಇದಕ್ಕೆ ಡೈರೆಕ್ಟ್ ತಂದ್ಬಿಟ್ಟು ನಾಟಿ ಮಾಡ್ತೀವಿ, ಆ ರೂಟ್ ಬಾಲಿಂದ ತೆಗೆದ್ಬಿಟ್ಟು. ಈ ಥರ ಸುಮಾರು ಒಂದು ಐದಾರು ಸಾವಿರ ಕೋನ್ ಇದೆ, ಅದನ್ನು ನಾನು ಈ ಕಡೆ ಇಟ್ಟಿದ್ದೀನಿ. ಇಲ್ಲಿ ನೋಡಿ, ಇದೆಲ್ಲ ಆಲ್ರೆಡಿ ನಾವು ಮಿಕ್ಸಿಂಗ್ ಹಾಕಿಟ್ಟಿರೋ ಗೊಬ್ಬರ.
ಇದೆಲ್ಲ ಗೊಬ್ಬರ ಇದೆಯಲ್ಲ, ಎಲ್ಲ ಮಿಕ್ಸ್ ಮಾಡಿಟ್ಟಿರೋ ಗೊಬ್ಬರ ಇದು. ಏನು ಅಂತ ಹೇಳಿದರೆ ಕಾಫಿ ಸಿಪ್ಪೆ ಇದೆ, ಕಾಡು ಮಣ್ಣಿದೆ, ಡೆತ್ ಅನಿಮಲ್ ಸಾಯಿಲ್ ಇದೆ, ಮತ್ತು ದನದ ಗೊಬ್ಬರ ಇದೆ, ಕಾಡು ಮಣ್ಣಿದೆ. ಇದನ್ನು ಜೆ ಸಿ ಬಿಲ್ ನಾವು ಮಿಕ್ಸ್ ಮಾಡಿ ಇಟ್ಕೊಬಿಟ್ಟು ಇದನ್ನು ನಾವು ನೂರು ಮಂಕ್ರಿ ಈ ಗೊಬ್ಬರ ಡೈರೆಕ್ಟ್ ತೆಗಿತೀವಿ, ನೂರು ಮಂಕ್ರಿ ದನದ ಗೊಬ್ಬರ ಹಾಕ್ತೀವಿ, ಒಂದು ಐವತ್ತು ಮಂಕ್ರಿ ಕುರಿ ಗೊಬ್ಬರ ಹಾಕ್ತೀವಿ. ಕೋಳಿ ಗೊಬ್ಬರ ಪ್ರಮಾಣ ಕಡಿಮೆ ಇರುತ್ತೆ. ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ನಾವು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಹರಳು ಹಿಂಡಿ ಈ ಥರ ಸ್ಲರಿನ ತಂದುಬಿಟ್ಟು ಬ್ಯಾರ್ಲಿಗೆ ಹಾಕ್ಬಿಟ್ಟು ಇದ್ರ ಮೇಲೆ ಡಿಪ್ ಮಾಡ್ತೀವಿ. ಡಿಪ್ ಮಾಡಿ ಹೆಚ್ಚು ಕಡಿಮೆ ಒಂದೊಂದು ದಿವಸ ಲೇಟ್ ಆದರೂ ಒಂದೊಂದು ತಿಂಗಳು ಇರುತ್ತೆ, ಎರಡೆರಡು ತಿಂಗಳು ಇರುತ್ತೆ, ಆರಾರು ತಿಂಗಳು ಇರ್ತದೆ. ಏನಾದ್ರು ಅರ್ಜೆಂಟ್ ಸೀಸನ್ ಸ್ಟಾರ್ಟ್ ಆಯಿತು ಅಂತೇಳಿದರೆ ಮಿನಿಮಮ್ ಒಂದು ಇಪ್ಪತ್ತು ದಿವಸನಾರು ಆ ಸ್ಲರಿಲೆಲ್ಲ ಇದು ಫರ್ಮೆಂಟೇಷನ್ ಆಗಿ ಇದು ಗೊಬ್ಬರ ರೆಡಿಯಾಗಿರುತ್ತೆ.
ಸರ್, ಈಗ ಒಂದು ಗಿಡ ತೆಂಗು, ಈಗ ಅಡಿಕೆ, ಅದಕ್ಕೆ ಎಷ್ಟು ಕೊಡಬೇಕಾಗುತ್ತೆ? ಒಂದು ಗಿಡಕ್ಕೆ ಎಷ್ಟು ಕೊಡಬೇಕಾಗುತ್ತೆ ಅಂದರೆ?
ಸರ್, ಅದೇ ಒಂದು ಗಿಡಕ್ಕೆ ಎಷ್ಟು ಕೊಡಬೇಕು ಅನ್ನೋದಕ್ಕಿಂತ ಒಂದು ಎಕರೆಗೆ ಎಷ್ಟು ಕೊಡೋದು ಅಂತ ನನ್ನ ಲೆಕ್ಕಾಚಾರ. ಈ ಥರದ ಗೊಬ್ಬರನೆಲ್ಲ ಏನಂತ ಹೇಳಿದರೆ ಎಕರೆಗೆ ನೀವು ಹತ್ತತ್ತು ಮೂಟೆ ಕೊಟ್ಟರು ಸಾಕು, ಎಲ್ಲ ಪ್ಯೂರಿಟಿ ಇರೋದ್ರಿಂದ.
ಹಾಂ, ಒಂದು
ನಾನು ಯಾವಾಗಲೂ ಹೇಳೋದಷ್ಟೇ, ಗಿಡಕ್ಕೆ ಅಂತೇಳಿ ಅಳತೆ ಮಾಡಿ ತೂಕ ಮಾಡಿ ಗೊಬ್ಬರ ಹಾಕಕ್ಕೆ ಹೋಗಬೇಡಿ. ಸಾಯಿಲ್ಗೆ ಇದನ್ನು ತಗೊಬಂದ್ಬಿಟ್ಟು ಏನಿಲ್ಲ, ಈ ಗೊಬ್ಬರ ಇದೆಯಲ್ಲ ನೀವು ತಗೊಂಬಂದ್ಬಿಟ್ಟು ಈ ಥರ ಸುಮ್ಮನೆ ಜಸ್ಟ್ ಹಿಂಗೆ ಭೂಮಿಗೆ ಹಿಂಗೆ ಸ್ಪ್ರೆಡ್ ಮಾಡ್ತಾ ಹೋಗಿ ಸಾಕು. ಇದರಲ್ಲೆಲ್ಲ ಥರದ್ದು. ಯಾಕೆ ಅಂತ ಹೇಳಿದರೆ ನನ್ನ ಹತ್ರ ಲಿಮಿಟೆಡ್, ವರ್ಷಕ್ಕೊಂದು ಎರಡೂವರೆಯಿಂದ ಮೂರು ಸಾವಿರ ಮೂಟೆ ಮಾತ್ರ ಗೊಬ್ಬರ ಆಗೋದು. ಅದರಿಂದ ಮೇಲೆ ಕೇಳಿದ್ರೆ ನನ್ನ ಹತ್ರ ಗೊಬ್ಬರ ಇಲ್ಲ. ಯಾಕೆ ಅಂತ ಹೇಳಿದರೆ ನಾನು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇರೋದ್ರಿಂದ ನಿಮಗೆ ಎಷ್ಟು ಕೇಳಿದ್ರು ನಾನು ಗೊಬ್ಬರ ಪೂರೈಸ್ತೀನಿ ಅನ್ನೋ ಮಾತು ಸುಳ್ಳು. ಈಗ ನನ್ನ ಕೈಲಿ ಎಷ್ಟಾಗುತ್ತೆ, ಒಂದು ಮೂರು ಸಾವಿರ ಬ್ಯಾಗ್ ಗೊಬ್ಬರ ಮಾಮೂಲಿ ಕಸ್ಟಮರ್ಸ್ ಇದ್ದಾರೆ, ಆ ಉಳಿದಿದ್ದ ಗೊಬ್ಬರ ಇಪ್ಪತ್ತು ಬ್ಯಾಗು ಐವತ್ತು ಬ್ಯಾಗ್ ಈ ಥರ ಕೊಡ್ತೀನಿ ಅಷ್ಟು ಬಿಟ್ಟರೆ ಇನ್ನೂರು ಬ್ಯಾಗು ಮುನ್ನೂರು ಬ್ಯಾಗು ಐನೂರು ಬ್ಯಾಗು ಗೊಬ್ಬರ ಸಿಗುತ್ತೆ ಅಂದ್ರೆ ನನ್ನ ಹತ್ರ ಸಿಗೋದಿಲ್ಲ. ಯಾಕೆ ಅಂತೇಳಿ ನಿಮಗೆಲ್ಲ ಗೊಬ್ಬರ ಕೊಡಬೇಕು ಅಂದ್ರೆ ಅಷ್ಟು ಫಿಲ್ಟ್ರಾಗಿ ಬರಬೇಕು ಗೊಬ್ಬರ. ಇಷ್ಟೆಲ್ಲ ಲಾಸ್ಟಿಗೆ ಇದೆ ಬರುತ್ತಲ್ಲ ನಿಮಗೆ ಗೊಬ್ಬರ ಬರೋದಾದರೆ ಈ ಥರ ಇಷ್ಟು ಫಿಲ್ಟ್ರಾಗಿ ಬರಬೇಕು ನಿಮಗೆ ಗೊಬ್ಬರ. ಇಷ್ಟು ಫಿಲ್ಟ್ರಾಗಿ ನಿಮಗೆ ಗೊಬ್ಬರ ಬರಲಿಲ್ಲ ಅಂತ ಹೇಳಿದರೆ ಇದರಲ್ಲಿ ಎಲ್ಲ ಥರದ್ದು ನಿಮಗೆ ನೂರ ಎಂಟು ಅನ್ನದಾತನೂ ಇದೆ, ಹದಿನಾರು ಥರದ ಪೋಷಕಾಂಶನೂ ಇದೆ. ಹಾಕಿ ಯಾಕೆ ಬರೋಲ್ಲ? ಇಲ್ಲ ನನ್ನ ಪ್ಲಾಂಟೇ ನೋಡಿ, ಇದು ಇದು ಹೆಚ್ಚು ಕಡಿಮೆ ಇದು ಆರು ವರ್ಷದ ಪ್ಲಾಂಟ್ ಇದು. ಅದರೊಳಗಡೆ ಹೋಗೋಣ ಬನ್ನಿ. ಇಲ್ಲಿ ಆ ಕೋನ್ಗಳನ್ನೆಲ್ಲ ನಾವು ಯಾವ ಥರ ಸೆಟಪ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಸರ್, ಇದು ಎಷ್ಟು ಕೆ ಜಿ ಬ್ಯಾಗು ಮಾಡ್ತೀರಾ ನೀವು?
ಇದೆಲ್ಲ ಐವತ್ತು ಕೆ ಜಿ ಬ್ಯಾಗ್ ಮಾಡ್ತೀನಿ ಸರ್ ನಾನು, ಐವತ್ತು ಕೆ ಜಿ ಬ್ಯಾಗ್ ಮಾಡ್ತೀನಿ.
ಹಾಂ, ಐವತ್ತು ಕೆ ಜಿ.
ಇದು ನೋಡಿದ್ನಲ್ಲ, ಇವೆಲ್ಲ ನೋಡಿ ಮಳೆಗಾಲದಲ್ಲಿ ಶೀತ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಲ್ಲ ಈ ಥರ ಎಲ್ಲ ಕ್ರೇಟ್ ಸಿಸ್ಟಮಲ್ಲೇ ಮಾಡ್ತೀವಿ ನಾವು. ಯಾಕೆ ಅಂದರೆ ಮೇಲ್ಗಡೆಯಿಂದ ಬಿದ್ದ ನೀರು ಮಳೆಗಾಲದಲ್ಲಿ ಎಷ್ಟು ಬೇಕಷ್ಟು ಗಿಡಗಳು ತಗೊಂಡು ಬಾಕಿದೆಲ್ಲ ಕೆಳಗಡೆ ಆಗಿ ಹೋಗ್ತಾಗುತ್ತೆ. ಮತ್ತು ಇದರಲ್ಲಿ ನೀವು ಹತ್ತು ಸಾವಿರ ಗಿಡ ಮಾಡಿರೋ ಹತ್ತು ಸಾವಿರ ಗಿಡನೂ ಫೇಲ್ಯೂರ್ ಆಗೋದಿಲ್ಲ. ಮತ್ತು ಇದು ಬೇರು ಕೊಟ್ಟು ಎಳೆದ ತಕ್ಷಣ ನಿಮಗೆ ಫುಲ್ ಗಿಡದ ಸಮೇತ ಮಣ್ಣು ಸಮೇತ ಹೊರಗಡೆ ಬಂದುಬಿಡುತ್ತೆ ನಿಮಗೆ. ಅಷ್ಟು ನೀಟಾಗಿ ಇರು.
ಸರ್, ಎಷ್ಟು ದಿನ ಇಡ್ತೀರಾ ಇದನ್ನು?
ಇದು ಹೆಚ್ಚು ಕಡಿಮೆ ಮಿನಿಮಮ್ಮು ನಾವು ಕಾಳು ಮೆಣಸೆಲ್ಲ ಕೊಡಬೇಕು ಅಂತೇಳಿದ್ರೆ ಮಿನಿಮಮ್ ಆರು ತಿಂಗಳು ಇಟ್ಟೇ ಇಡ್ತೀವಿ. ಯಾಕೆ ಅಂತ ಹೇಳಿದರೆ ಈ ಹೊರಗಡೆ ನಾವು ತಂದಾಗ ಕಡ್ಡಿ ಇಟ್ಟು ಚಿಗುರು ಬಂದಾಗ ಬರೀ ಚಿಗುರು ಮಾತ್ರ ಬಂದಿರುತ್ತೆ, ಬೇರು ಬಂದಿರಲ್ಲ. ಇದನ್ನು ಇಟ್ಕೊಂಡು ಎಳೆದ ತಕ್ಷಣ ಏನಾಗುತ್ತೆ, ಬೇರಿದ್ರೆ ಮಾತ್ರ ಆ ಮಣ್ಣು ಆ ಕೋನಿಂದ ಹೊರಗಡೆ ಬಿಡೋದು. ಆ ಸಿಸ್ಟಮಲ್ಲಿ ತಗೊಂಡೋಗಿ ನೀವು ಹಾಕ್ಬಿಡ್ಬೋದು. ಇಲ್ಲೂ ಬನ್ನಿ, ನರ್ಸರೀಸ್ ಎಲ್ಲ ತೋರಿಸ್ತೀನಿ ನಾನು.
ನಾನು ಕಾಫಿ ಗಿಡನ ಕ್ರೇಟಲ್ಲಿ ಬೆಳೀತಾ ಇದ್ದೀನಿ ಈ ವರ್ಷ. ಇದು ಯಾವ ಕಾಫಿ ವೆರೈಟಿ ಅಂತೇಳಿದರೆ ನಮ್ಮ ಹೊಂಕ್ರಳ್ಳಿ ಧರ್ಮಣ್ಣ ಅವ್ರದ್ದು ಅರೇಬಿಕಾ ವೆರೈಟಿ ಇದೆ. ಕರಣ್ ಗೌತಳ್ಳಿ ಅವ್ರದ್ದು T R nine T R eleven ಇದೆ. ಇದೆಲ್ಲ ಫುಲ್ಲು ಹೆಚ್ಚು ಕಡಿಮೆ ಈ ಕ್ರೇಟಲ್ಲಿ ನಾವು ಸೀಡ್ಲಿಂಗ್ ಮಾಡಿದ್ದೀವಿ. ಇದು ಚೆನ್ನಾಗಿ ಜರ್ಮಿನೇಷನ್ ಆಗ್ತಾಯಿದೆ, ಹಂತ ಹಂತವಾಗಿ ಮಾಡಿದ್ದೀನಿ. ಈ ಥರ ಇದು ಟ್ವೆಲ್ ಕ್ಯಾವಿಟಿ ಕ್ರೇಟ್ಸು. ಇದರಲ್ಲಿ ನಾವು ಡೈರೆಕ್ಟಾಗಿ ಬೀಜನೇ ಹಾಕಿದ್ದೀವಿ. ಇದು ಒಂದು ತಿಂಗಳು ಲೇಟಾಗಿದೆ. ಅಲ್ಲಿ ಇನ್ನೊಂದು ನರ್ಸರಿ ಒಳಗಡೆ ಕ್ಲೀನಾಗಿ ಜರ್ಮಿನೇಷನ್ ಆಗಿರೋದು ಇದೆ. ಇದು ಹೆಚ್ಚು ಕಡಿಮೆ ಇನ್ನೊಂದು ಇಪ್ಪತ್ತು ಇಪ್ಪತ್ತೆರಡು ದಿವಸಕ್ಕೆಲ್ಲ ಇದು ಜರ್ಮಿನೇಷನ್ ಆಗ್ತದೆ. ಈ ಸುಮ್ಮನೆ ಶೇಡ್ ನಟ್ ಹಾಕ್ಬಿಟ್ಟು ಈ ಥರ ಸಿಂಪಲಾಗಿ ಮಾಡಿದ್ದೀನಿ.
ಸರ್, ಇದನ್ನು ಎಷ್ಟು ದಿನ ಬೇಕಾಗುತ್ತೆ ಇದನ್ನು ಬೇರೆಯವ್ರಿಗೆ ಕೊಡಬೇಕು ಅಂದರೆ ಎಷ್ಟು ದಿನ?
ಇದು ಇದು ಹೆಚ್ಚು ಕಡಿಮೆ ಜರ್ಮಿನೇಷನ್ ಆಗೋಕ್ಕೆ ನಲವತ್ತೆರಡು ದಿವಸ ಕಾಫಿ ಬೀಜ ತಗೊಂತದೆ. ನಲವತ್ತೆರಡು ದಿವಸದ ಮೇಲೆ ನಾವು ಜೂನ್ ಜುಲೈ ಟೈಮಲ್ಲಿ ಹೆಚ್ಚು ಕಡಿಮೆ ಕಾಫಿ ಗಿಡ ಹಾಕೋರು ಹಾಕ್ತಾರೆ, ದೀಪಾವಳಿ ಟೈಮಿಗೆ ಹಾಕೋರು ಹಾಕ್ತಾರೆ. ಅಷ್ಟೊತ್ತಿಗೆ ನಿಮಗೆಲ್ಲ ಆರಾರು ಎಲೆ, ಎಂಟೆಂಟು ಎಲೆ, ಒಂಬತ್ತು ಎಲೆ ಹಿಂಗಾಗಿರುತ್ತೆ. ಗಿಡ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಸು, ಯಾವುದೇ ಥರದಲ್ಲಿ ಫೇಲ್ಯೂರ್ ಆಗೋದಿಲ್ಲ. ಇದೇನು ಅಂತೇಳಿದರೆ Vietnam variety T R nine T R eleven ಮತ್ತು ಚಂದ್ರಗಿರಿ ಹೊಂಕರಳ್ಳಿ ಧರ್ಮಣ್ಣ ಸರ್ದು ತೋಟದಿಂದ ಅವ್ರದ್ದು ಸೀಡ್ಲಿಂಗ್ಸ್ ತರಿಸ್ಬಿಟ್ಟು ಮಾಡಿರೋದು ಇದು. ಇಲ್ಲಿ ಇದೊಂದು ನರ್ಸರಿ ಆಗಿದೆ, ಇನ್ನೊಂದು ನರ್ಸರಿ ಸೆಟಪ್ ಆಗ್ತಾಯಿದೆ, ಇನ್ನೊಂದು ಕಡೆ ಜರ್ಮಿನೇಷನ್ ಆಗಿರೋದು ಇದೆ. ಬನ್ನಿ ತೋರಿಸ್ತೀನಿ ನಾನು. ಬನ್ನಿ, ಅಲ್ಲಿ ನಾನು ತೋರಿಸಿರೋ ಅಂಥದ್ದು ನಿಮಗೆ ಮೇಲ್ಗಡೆ ಹುಲ್ಲು ಹಾಕಿಟ್ಟಿದ್ದೀನಿ ಆ ಜರ್ಮಿನೇಷನ್ ಆಗೋಕ್ಕೆ. ಇಲ್ಲೆಲ್ಲ ಜರ್ಮಿನೇಷನ್ ಆಗಿರೋದನ್ನು ತೋರಿಸ್ತೀನಿ ಬನ್ನಿ. ಇದು ನೋಡಿ, ನಾನೇ ಸಿಂಪಲಾಗಿ ಮಾಡ್ಕೊಂಡಿರೋದು. ನನ್ನ ಹತ್ರ ಇರೋಂಥ wastage H D P pipes ಇತ್ತು, ಅದ್ರ ಮಧ್ಯದಲ್ಲಿ ಒಂದೊಂದು ನಮ್ಮದು ಗಿನಿಗಾರ್ದು ಸೆವೆನ್ ಪಾಲಿಫಿಲ್ಮ್ಸ್ ಅಂತೇಳಿ ಬರ್ತದೆ, ಅದನ್ನು ತಂದ್ಬಿಟ್ಟು ಇಲ್ಲೇ ನನ್ನ ಹತ್ರ ಇರೋ ಲೋಕಲ್ ವೇಸ್ಟೇಜ್ ಐಟಮಲ್ಲೇ ನಾನು ಈ ಪಾಲಿಹೌಸ್ ಮಾಡಿದ್ದೀನಿ. ಅದರಲ್ಲಿ ಈ ಕ್ರೇಟಲ್ಲಿ ನಾನು ಕಾಫಿ ಗಿಡ ಬೆಳೆದಿದ್ದೀನಿ. ಈಗೆಲ್ಲ ಜರ್ಮಿನೇಷನ್ ಆಗ್ತಾಯಿದೆ. ಇದೆಲ್ಲ ಒಂದೂವರೆ ತಿಂಗಳಾಯಿತು, ಎರಡು ತಿಂಗಳದ್ದು ಇದೆ. ಒಂಚೂರು ಬುಟ್ಟಿ ತೆಗಿಯಜ್ಜಿ, ಇಲ್ಲಿ ಬನ್ನಿ. ಇದರಲ್ಲಿ ಹೆಚ್ಚು ಕಡಿಮೆ ಹನ್ನೆರಡು ಸಾವಿರ ಗಿಡ ಇದೆ ಈ ಕೂತಿರೋದು. ಟ್ವೆಲ್ ಕ್ಯಾವಿಟಿ ಕ್ರೇಟ್ಸು ಎಲ್ಲ ನಿಮಗೆ ಜರ್ಮಿನೇಷನ್ ಕಾಣ್ತಾಯಿದೆ ನೋಡಿ ಸರ್.
ಹಾಂ, ಕಾಣಿಸ್ತಿದೆಯಲ್ಲ.
ಇಲ್ಲಿ ಒಂದೊಂದು ಹಂತ ಹಂತವಾಗಿ ಹಂತ ಹಂತವಾಗಿ ಬರ್ತಾಯಿದೆ. ಇದನ್ನು ಏನು ಮಾಡಿದ್ದೀನಿ, ಈ ಸೀಡ್ಲಿಂಗ್ ಇಲ್ಲಿಗೆ ಹಾಕಿದ್ದೀವಲ್ಲ, ಏನಾರು ಅಪ್ಪಿತಪ್ಪಿ ಆ ಸೀಡ್ಲಿಂಗಲ್ಲಿ ಏನಾದ್ರು ಫೇಲ್ಯೂರ್ ಆದ್ರೂ ಮತ್ತೆ ಅದಕ್ಕೆ ಕ ರೀಕಲ್ಟಿವೇಷನ್ ಮಾಡಲಿಕ್ಕೆ ಅಂತಲೇ ಮೊಳಕೆ. ಇದು T R nine T R eleven ಅಂತೇಳಿ ಗೌತಳ್ಳಿ ಕರಣ್ ಅವರು ಕಳಿಸಿದ್ರು, ವಿಯೆಟ್ನಾಂ ವೆರೈಟಿ. ಇದು ಬಂದ್ಬಿಟ್ಟು ಇದು ಚಂದ್ರಗಿರಿ ಇದು ಮೊಳಕೆ. ಎರಡನ್ನು ನನಗೆ ಬೇಕು ಅಂತ ಹೇಳ್ಬಿಟ್ಟು ಇದರಲ್ಲಿ ಏನಾದ್ರು ಫೇಲ್ಯೂರ್ ಆದ್ರೆ ಕ್ರೇಟಲ್ಲಿ ಹಾಕೋಣ ಅಂತೇಳಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲೂ ಚೆನ್ನಾಗಿ ಬರ್ತಾಯಿದೆ.
ಎಲ್ಲ ನೋಡಿ, ಇದರೆಲ್ಲ ನಿಧಾನಕ್ಕೆ ಜರ್ಮಿನೇಷನ್ ಆಗ್ತಾಯಿದೆ. ಇದೆಲ್ಲ T R nine, T R eleven robusta variety ಇದೆಲ್ಲ.
ಎರಡೆರಡು ಎಲೆ ಆಗಿದೆ ಅಲ್ಲ.
ಎಲ್ಲ ಎರಡೆರಡೆಲ್ಲ ಆಗಿದೆ. ಇನ್ನೂ ಹೆಚ್ಚು ಕಡಿಮೆ ಏಪ್ರಿಲ್, ಮೇ, ಜೂನ್, ಜುಲೈ ಹೊತ್ತಿಗೆ ಭಾಳ ಚೆನ್ನಾಗಿ ಗಿಡ ಇಂಪ್ರೂವ್ಮೆಂಟ್ ಆಗ್ತದೆ ಇದು. ಯಾಕೆ ಅಂತ ಹೇಳಿದರೆ ಒಂದೇ ಥರ ನಮಗೆ ವಾತಾವರಣನೂ ಕರೆಕ್ಟಾಗಿರುತ್ತೆ, ಒಳಗಡೆ ಇದಾಗ್ತಾ ಬರ್ತದೆ.